ಆಗಲ್ಲ ಬಂದೇವ್ರಿ. ಒಂದು ತಾಸು ಮುಗೀತ್ರಿ ಈಗ. ನೀವು ಈಗ ಬಂದ್ರಲ್ಲ ನೀವು, ಮುಗೀತು. ಕರೇನ ರೀ, ಒಂದು ಕ್ಲಾಸ್ ಮುಗಿಸ್ಕೊಂಡು ಚಾ ಬರಂಗಿಲ್ಲ.
ಎಲ್ರು ಈಗ ಬಂದಾರ.
ಹ್ಞೂ, ಅಡ್ಡಿ ಇಲ್ಲಲ್ಲ ನೀವು. ನಾವು ಒಂದು ತಾಸು ಕುಂದಿರ್ತಿದ್ದಿಲ್ಲ, ಇದ ಬಂದಾರಂತಾರ ಅವ್ರು.
ಕರೆ ಹಂಗಲ್ಲ, ಕರೆಕ್ಟ್ ಹೇಳಿ ನೋಡು.
ಕರೆಕ್ಟ್ ಹೇಳಿ ನೋಡಿ ನೀವು.
ನಿನ್ನೆ ನಾವು ಬಂದಿದ್ದು, ನೀವು ಬಂದಿದ್ದು.
ಹೈಲೈಟ್ ಮಾಡ್ಬಿಟ್ರಲ್ಲ ನಮ್ಮ ಬೇಬಿ ಆಂಟಿನ.
ಯಾಕೆ ಸ್ಮೈಲಿ ಇಲ್ಲ.
ಸ್ಮೈಲಿ ಆಂಟಿ, ಸ್ಮೈಲಿ ಆಂಟಿ, ಬೇಬಿ ಆಂಟಿನ ಹೈಲೈಟ್ ಮಾಡಾಕ್ಬಿಟ್ರಲ್ಲ.
ಓ, ತೋರಿಲ್ಲ, ಅರ್ಬಿ ಐತ್ ನೋಡು.
ಚಾ ಕುಡ್ದಿದ ಮಾಡ್ತೀನ.
ನಾ ಚಾ ಕುಡಿದ ಮಾಡತ್ತಾನೆ ಎಲ್ಲಾರ್ದು ವಿಡಿಯೋ ಆಂಜ ಸಹಿತ ಹಂಗ.
ಊಟ ಮಾಡೋ ಟೈಮ್ನಾಗ ಚಲೋ ಪಿಕ್ಚರ್ ತೆಗಿನಂತ ತೋರಿ.
ಹ್ಞೂ
ಊಟ ಮಾಡೋ ಟೈಮ್ನಾಗ ಚಲೋ ಪಿಕ್ಚರ್ ತೆಗಿ.
ಹ್ಞೂ. Hi friends, welcome back to my channel. Friends, time ಬೆಳಗ್ಗೆ 11:15 ಆಗೈತಿ. 15 ಅಲ್ಲ, 30 ಆಗೈತಿ. ನಾನು ಇವಾಗ ವಿಡಿಯೋ ಶುರು ಮಾಡತ್ತೀನಿ. ಬಂದೇವಿ ಇಲ್ಲೇ Seedok ಸಂಸ್ಥೆಗೆ, ಜಿಲ್ಲಾ ಕೈಗಾರಿಕಾ ತರಬೇತಿ ಕೇಂದ್ರ. ಬಂದು ಮೂರನೇ ದಿನ ಇವತ್ತು, ಮೂರಲ್ಲ ನಾಲ್ಕನೇ ದಿನ ಇವತ್ತು. ನಾಲ್ಕನೇ ದಿನದ ವೀಡಿಯೋ ಇರ್ತೈತಿ. ಇವತ್ತು ಏನೇನು ಮಾಡ್ತಾರೆ ಏನು ಅನ್ನೋಂಥದ್ದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತ ಹೋಗ್ತೀನಿ. ಬರೀ ಇವತ್ತಿನ ವೀಡಿಯೋನ ಶುರು ಮಾಡೋಣ ಅಂತ. ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಫ್ರೆಂಡ್ಸ್, ಆಲ್ಮೋಸ್ಟ್ ಇಲ್ಲಿ ಬಂದಂಥ ಎಲ್ಲ ಟ್ರೈನರ್ಸ್ ಅಂದರೆ ನಮಗೇನು ಟ್ರೈನ್ ಮಾಡೋಕೆ ಎಲ್ಲರೂ ಬರ್ತಾರಲ್ಲ, ಅವರು ಆದಷ್ಟು ನಮಗೆಲ್ಲನೂ ತಿಳಿಸ್ಕೊಡೋಕೆ ಪ್ರಯತ್ನ ಮಾಡತ್ತಾರ. ನಾವು ಅವ್ರಿಂದ ಭಾಳ ಕಲ್ತ್ಕೊಂಡೇವೆ ಅಂತಲೇ ಹೇಳ್ಬೋದು. ಆಮೇಲೆ ಇಲ್ಲೊಂದಷ್ಟು ಬಂದಂಥ ಅಭ್ಯರ್ಥಿಗಳು ಕಲ್ಕೊಳಕ್ಕೆ ಏನು ಬಂದಿರ್ತಾರಲ್ಲ, ಅವರೂ ಅಷ್ಟೇ ಚೆನ್ನಾಗಿ ಎಲ್ಲರ ಕೂಡ ಕ್ಲೋಸಾಗಿ ಮೂವ್ ಮಾಡಾಕತ್ತಾರ. ಆಮೇಲೆ ನಮ್ಗೆ ಎಲ್ಲರೂ ಒಂಥರ ಮನೆಯವ್ರು ಆದಂಗೆ ಆಗಿಬಿಟ್ಟೇವಿ. ಆಲ್ಮೋಸ್ಟ್ ಎಲ್ಲರೂ ನನ್ನ ವೀಡಿಯೋಸ್ ನೋಡತ್ತಾರ ಇಲ್ಲಿ ಬಂದಿಂದ. ನಾನು ಇಲ್ಲಿ ಕೂತಿರ್ತಾನೆ, ಜಸ್ಟ್ ಅಲ್ಲೇ ಸ್ಟಾರ್ಟ್ ಮಾಡ್ಕೊಟ್ಟಿರ್ತಾರೆ ಅವರು ನನ್ನ ವೀಡಿಯೋನ. ನಾ ಹಚ್ಚೋದು ಅದು ನಾ ಇಲ್ಲಿದ್ದಾನೆ ಅಂದ್ರೂ ನನ್ನ ವೀಡಿಯೋಸ್ನ ನೋಡೋಕೆ ಅವ್ರಿಗೆ ಅಷ್ಟೊಂದು ಇಷ್ಟ ಆಗ್ತೈತಿ. ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತೇನೆ ನಾನು. ಫ್ರೆಂಡ್ಸ್, ಇವತ್ತಿನ ಈ ಟ್ರೈನಿಂಗ್ನೊಳಗೆ ಏನೇನು ನಡೀತೈತಿ ಏನೇನು ಅನ್ನುವಂಥದ್ದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾನೆ. ಇವತ್ತು ಯಾರು ಬರ್ತಾರೋ ಏನು ಅನ್ನೋಂಥದ್ದು ಇನ್ನೂ ಅಷ್ಟೊಂದು ನಮಗೂ ಗೊತ್ತಿಲ್ಲ. ಇನ್ಮೇಲೆ ಬರ್ತಾರ. ನಾವು ಬರೋದು ಸ್ವಲ್ಪ ಲೇಟ್ ಆಯ್ತು. ಟ್ರೈನರ್ಸ್ ಡೈಲಿ 10:30ಗೆಲ್ಲ ಬಂದು ನಮ್ಗೆ ಕಾದು ಕಾದು ಇವತ್ತು ಲೇಟ್ ಆಗೈತೆ ನೋಡಿರಿ. ಸ್ವಲ್ಪ 11 ಗಂಟೆ ಆದರೂ ಅಂದ್ರೆ ಡೈಲಿ ಅವರು ನೋಡಬೇಕಲ್ಲ ಎಷ್ಟೊತ್ತ ಅನ್ನುವಂಥದ್ದು. ಹಿಂಗೆ ಬಂದಿರ್ತಾರೆ, ಅಲ್ಲಿ ಆಫೀಸ್ ರೂಮ್ನಾಗ ಇರ್ತಾರೆ. ನಾವೆಲ್ಲ ರೆಡಿಯಾಗಿ ಕುಂತಿಂದ ಬರ್ತಾರೆ ನಮ್ಗೆ ಟ್ರೈನ್ ಮಾಡೋಕೆ. ಯಾರು ಬರ್ತಾರೆ ಏನು ಅನ್ನುವಂಥದ್ದನ್ನು ನೆಕ್ಸ್ಟ್ ತೋರಿಸ್ತೇನೆ ಅವ್ರು ಬಂದಿಂದ. ಆಲ್ಮೋಸ್ಟ್ ಇವಾಗ ಟೀ ಬ್ರೇಕ್ ಅಂದ್ರೆ ಫಸ್ಟ್ ಬಂದ ಕೂಡಲೇನ ಒಮ್ಮೆ ಚಹಾ ಕೊಡ್ತಾರೆ, ಚಹಾ ಬಿಸ್ಕಿಟ್. ಹಿಂಗಾಗಿ ಚಹಾ ಕುಡಿದ್ವಿ. ಇನ್ನು ಆಲ್ಮೋಸ್ಟ್ ಎಲ್ಲರೂ ಕುಡಿಯಾಕತ್ತಾರ ನೋಡ್ಬೋದು. ಚಹಾ ಕುಡಿದು ನಾವು ಕುಡಿದ್ವಿ, ಎಲ್ಲರೂ ಕುಡಿಯಾಕತ್ತಾರ ಇನ್ನು. ಅವ್ರು ಕುಡ್ದಿಂದ ಕ್ಲಾಸ್ ಸರ್ ಅಥವಾ ಮೇಡಮ್ ಯಾರು ಬರ್ತಾರೋ ಗೊತ್ತಿಲ್ಲ, ಬಂದಿಂದ ಕ್ಲಾಸ್ ಸ್ಟಾರ್ಟ್ ಆಕತಿ. ನಾನು ಆ ಟೈಮ್ನಾಗ ವಿಡಿಯೋ ಕಂಟಿನ್ಯೂ ಮಾಡ್ತೇನೆ.
ಇವಾಗ ಬಂದಾರ ನೋಡ್ರಿ, ಸರ್ ಬಂದಾರ ಇವತ್ತು. ಅದ್ರಾಗ ಇವರು ನಮ್ಗೆ ಇವತ್ತು ಏನು ಹೇಳ್ಕೊಡಕ್ಕೆ ಬಂದಾರಪ್ಪ ಅಂತಂದ್ರೆ, ಇವತ್ತು ಈ ನಮಗೆ ಯೋಜನಾ ವರದಿ ಯಾವ ರೀತಿ ರೆಡಿ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಕ್ಲಾಸ್ ಇತ್ತು ಇವತ್ತು. ಹೀಗಾಗಿ ಅದರದೊಂದು ಬುಕ್ ಕೊಟ್ಟಿದ್ರು, ಅದರ ತಕ್ಕಂಗೆ ನಾವು ಅವ್ರು ಹೇಳಾಕತ್ತಿದ್ರು. ಅದ್ರ ಅಂದ್ರೆ ಫಸ್ಟ್ ಡೇಯಿಂದ ಮೊದ್ಲೇಕ್ ನಮ್ಗೆ ಇಲ್ಲಿ ಮಟ್ಟ ಏನೇನು ಕಲಿಸ್ಕೊಟ್ಟಾರ ಅನ್ನುವಂಥದ್ದನ್ನು ಹೇಳಾತಿದ್ರು, ಅಂದ್ರೆ ಕೇಳಾಕತ್ತಿದ್ರು. ಅದನ್ನು ಇವ್ರು ಮೇಡಮ್ ಎದ್ದು ಹೇಳಾಕತ್ತಿದ್ರು ನೋಡಿರಿ, ಈ ಒಂದನೇ ದಿವ್ಸದಿಂದ ಏನೇನು ನಡೆದ್ವು ನಮ್ಮ Training ಒಳಗೆ ಅನ್ನುವಂಥದ್ದನ್ನು. ಆಮೇಲೆ ಯೋಜನಾ ವರದಿಗೆ ಒಂದು ಬುಕ್ಕು ಕೊಟ್ಟಿದ್ರು, ಬುಕ್ಕು ಪೆನ್ನು ನಮ್ಗೆ ಸರ್ ಹೇಳ್ದಂಗೆ ನಾವು ಅದನ್ನು ಬರ್ಕೋಬೇಕು ಆ ರೀತಿ. ಅದ್ರ ಸಲುವಾಗಿ ನಾವು ಅವರು ಪ್ರತಿಯೊಂದು ಇನ್ನೇನು ಭಾಳ ಚಂದ ಅಂದ್ರೆ ಭಾಳ ಚಂದ ತಿಳಿಸ್ಕೊಟ್ರು, ನಾವು ಯಾವ ರೀತಿ ಯೋಜನಾ ವರದಿನ ರೆಡಿ ಮಾಡಬೇಕು ಅನ್ನುವಂಥದ್ದನ್ನು. ಇಲ್ಲಿ ನೋಡಿರಿ, ಇದು ಯೋಜನಾ ವರದಿದು ಬುಕ್. ಇದ್ರೊಳಗನ ನಾವು ಅವ್ರು ಕೆಲವೊಂದಷ್ಟು ಇದ್ರಾಗ ಕಾಲಮ್ಸ್ ಇರ್ತಾವೆ, ಅದನ್ನು ಯಾವ್ಯಾವ ರೀತಿ ಅನ್ನುವಂಥದ್ದನ್ನು ಅವರು ಹೇಳ್ಕೊಟ್ರು. ಅಂದ್ರೆ ಇಲ್ಲೇ ಏನು ಬರಿಬೇಕು, ಇಲ್ಲೇ ಯಾವ ರೀತಿ ಇರ್ತೈತಿ ಅನ್ನುವಂಥದ್ರದ್ದು ಒಂದು ಬಟ್ಟೆ ಅಂಗಡಿದು ಇದನ್ನು ಏನು ಒಂದು ಮಾಡಲ್ ಆಗಿ ತೊಗೊಂಡು ಅದನ್ನು ಅದ್ರದ ಬಗ್ಗೆ ಯಾವ ರೀತಿ ನಾವು ಯೋಜನಾ ವರದಿನ ರೆಡಿ ಮಾಡಬೇಕು ಅನ್ನುವಂಥದ್ದನ್ನು ಹೇಳಾಕತ್ತಿದ್ರು ನೋಡಿರಿ. ಅವಾಗ ಮೇಡಮ್ಮವ್ರು ಬಂದು ಒಂದು ಸಣ್ಣದೊಂದು ಏನೋ ಅಂದ್ರೆ ಬುಕ್ಕು ಇನ್ನೂ ಪೂರ್ತಿ ಎಲ್ಲರಿಗೂ ಕೊಟ್ಟಿರಲಿಲ್ಲ, ಅದನ್ನ ಬುಕ್ಕು ಪೆನ್ನು ಕೊಡಾಕಂತೇಳಿ ಬಂದಿದ್ರು. ಇವಾಗ ನನಗೆ ಕೊಟ್ಟಿದ್ರು, ಹಿಂದಿನವರಿಗೆ ಕೊಡಾಕತ್ತಿದ್ರು ನೋಡಿರಿ. ಇನ್ನು ಅದ್ರದ್ದು ಒಂದು ಸಣ್ಣ ವೀಡಿಯೋ. ಫ್ರೆಂಡ್ಸ್, ಒಂದೊಂದು ದಿನ ಹೆಂಗಾಗಿತ್ತು ಅಂತಂದ್ರೆ ಫಸ್ಟ್ ಡೇ ಹೆಂಗೆ ಹೋಗ್ಲಪ್ಪ ಅನ್ನೋ ಥರ ಆಗಿತ್ತು. ಆದ್ರೆ ಪ್ರತಿದಿನ ಬರ್ತಾ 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 ನಮ್ಗೆ ಹೆಂಗೆ ಬಿಡಲಿಪ್ಪ ಇದನ್ನು ಅನ್ನೋ ಥರ ಆಗಿಬಿಟ್ಟಿತ್ತು. ಪ್ರತಿಯೊಬ್ಬರು ಅದ್ರಾಗ ನಾವು ಒಂದಷ್ಟು ಖಾಯಂ ಹೋಗೋರ್ಗೇನು ಕೆಲವೊಬ್ಬರು ಒಂದು ದಿವಸ ಬಿಟ್ರು ನಾವಂತೂ ಒಂದು ದಿನಾನೂ ಬಿಟ್ಟಿಲ್ಲ.
ಆಮೇಲೆ ಇಲ್ಲಿ ನೋಡ್ಬೋದು, ಇದು ರೆನಾಲ್ಡ್ಸ್ ಪೆನ್ ನಾವು ಸ್ಕೂಲ್ಗೆಲ್ಲ ಹೋಗುವಾಗ ಯೂಸ್ ಮಾಡ್ತಿದ್ವಿ ಅದನ್ನು. ವಾಪಸ್ ಇವತ್ತು ಅದ ಪೆನ್ನ ಕೊಟ್ಟಾರ, ಹಿಂಗಾಗಿ ಅದನ್ನು ನೋಡಿ ಖುಷಿ ಆಯ್ತು ನಮ್ಗೆ. ರೆನಾಲ್ಡ್ಸ್ ಪೆನ್ ನಾವು ಸ್ಕೂಲ್ಗೆಲ್ಲ ಹೋಗುವಾಗ ಇದರಲ್ಲೇ ಬರಿತಿದ್ವಿ ಅನ್ನುವಂಥದ್ದು. ನಮ್ಮ ಮಹಾದೇವಿ, ನಾವ ಅಂತ ಅಷ್ಟೇ ಅಲ್ಲ, ಕ್ಲಾಸಿಗೆ ಬಂದಂಥ ಪ್ರತಿಯೊಬ್ಬರೂ ಬುಕ್ ಒಳಗೆ ಏನೈತಿ ಏನು ಅನ್ನುವಂಥದ್ದನ್ನು ನೋಡಾಕತ್ತಿದ್ವಿ. ಫಸ್ಟ್ ಒಂದಷ್ಟು ಎಲ್ಲರೂ ಕೂಡ ಮಾತಾಡ್ಕೋವಂಥ ಮೇಡಮರು ನಮ್ಗೆ ಭಾಳ ಕ್ಲೋಸಾಗೇ ಇದ್ರಂತನ ಅನ್ಬೋದು. ನಮ್ಗಂತ್ರ ನಮ್ಗೆ ಕೂಡ ಅಷ್ಟೇ ಅಂತಲ್ಲ, ಬಂದಿರುವಂಥ ಪ್ರತಿಯೊಬ್ಬರು ಕೂಡ ಅಷ್ಟೇ ಅನ್ಯೂನ್ಯತೆವಾಗಿ ಅಂದ್ರೆ ಅಷ್ಟೊಂದು ಕ್ಲೋಸಾಗೆ ಮಾತಾಡಿಸ್ತಿದ್ರು ಅವರು. ಪ್ರತಿಯೊಬ್ಬರು ಗೊತ್ತದಾರನ ಹೊಸ್ದಾಗಿ ಬಂದವ್ರು ಅನ್ನುವಂಥದ್ದು ಅನ್ನೋ ಹಂಗೆ ಇರಲೇ ಇಲ್ಲ ಅವರು. ಇವ್ರೇನು ನಮ್ಗೆ ಗೊತ್ತದಾರನ ಅನ್ನೋ ರೀತಿನ ಅಷ್ಟೊಂದು ಖುಷಿಯಾಗಿ ಕ್ಲೋಸಾಗೆ ಮೂವ್ ಮಾಡ್ತಿದ್ರು ನಮ್ಮ ಕೂಡ. ಆಮೇಲೆ ಒಂದಷ್ಟು ಯೋಜನಾ ವರದಿನ ರೆಡಿ ಮಾಡಿದ್ವಿ. ಮಾಡಿಂದ ಲಾಸ್ಟ್ ಹೆಚ್ಚು ಕಮ್ಮಿ ಟೈಮ್ 1:30 1:45 ಆಗಿತ್ತು. ಊಟಕ್ಕೆ ಊಟ ಟೈಮ್ ಆತಂಥೇಳಿ ಊಟ ಬಂತು ನೋಡಿರಿ. ಇನ್ನು ಪ್ರತಿಯೊಬ್ಬರು ಊಟ ಮಾಡಿ ಬರ್ರಿ, ಆಮೇಲೆ ಕ್ಲಾಸ್ ಮುಂದುವರ್ಸುನು ಅಂತ ಹೇಳಿದ್ರು.
ಹಾಂ, ನೀಡ್ತಾರೆ ನಡೋಣ.
ಹೀಗಾಗಿ ನಾವು ಊಟಕ್ಕೆ ಬಂದ್ವಿ. ಊಟಕ್ಕೆ ಬಂದು ಅದ್ರಾಗ ಒಂದಿಬ್ಬರು ಊಟಕ್ಕೆ ಹಚ್ಕೊಡಕ್ಕೆ ಅಂಥೇಳಿ ನಿಂತಿದ್ರು ನಮ್ಮ ಮಹಾದೇವಿ. ಆಮೇಲೆ ಇಲ್ಲೊಬ್ರು Training ಬಂದವ್ರು ಭಾರತಿ ಅಂತೇಳಿ ಇವ್ರ ಹೆಸರು ಇಬ್ಬರು. ಆಮೇಲೆ ಇನ್ನೊಬ್ರು ಬಂದು ಇಲ್ಲ ನೀವು ಬರ್ರಿ ಬೇಕಾದ್ರೆ ನಾವು ನೀಡ್ತೇವೆ ಅಂತೇಳಿ ಅಂದ್ರೆ ನಮ್ಮ ಮಹಾದೇವಿಗೆ. ಹೀಗಾಗಿ ನಮ್ಮ ಮಹಾದೇವಿ ಬಂದು ಅವ್ರನ್ನ ನೀಡಾಕ ಹಚ್ಚಿಲ್ಲ.
ಅವ್ರು ನೀಡ್ತಾರ, ನೀಡ್ತಾರ, ನಾವು ಊಟ ಮಾಡಂಬ. ಹೋ ಸರ್, ಇಲ್ಲ ಬಿಡ್ರಿ, ಮುಗೀತಲ್ಲ ಟಾಪಿಕ್.
ಲಕ್ಷ್ಮೀ ವೆಂಕಟ ಮಾಡಬಾರ್ದ್ರಿ ಅದ್ರ, ನಾವು ಅಷ್ಟ ಮಾಡ್ಬೇಕಾದ್ರೆ, ನೀವು ಯಾರು ಮಾಡಬಾರ್ದು.
ಊಟ ಎಲ್ಲ ಮುಗೀತು. ಊಟ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಕ್ಲಾಸ್ ಸ್ಟಾರ್ಟ್ ಆಯ್ತು ನೋಡ್ರಿ. ನೆಕ್ಸ್ಟ್ ಕ್ಲಾಸ್ನ್ಯಾಗ ಸರ್ ಆ್ಯಕ್ಟಿವಿಟೀಸ್ ಮಾಡೋಕೆ ಶುರು ಮಾಡ್ಕೊಂಡ್ರು. ಅಂದ್ರೆ ಕೆಲವೊಂದಷ್ಟು ನಮ್ಮ ಒಂದು ಬಿಸ್ನೆಸ್ ಬಗ್ಗೆ ಒಂದು ಟಾಪಿಕ್ ಹೇಳಿ ಅದ್ರ ತಕ್ಕಂಗೆ ಒಂದು ಅದಕ್ಕೆ ಆ್ಯಕ್ಟಿವಿಟಿ ಮಾಡೋಣ ಅಂಥೇಳಿ 3 ಜನರನ್ನ ಕರೆಸಿ ಈ ಕೆಲಸನ ಮಾಡ್ಸಾಕತ್ತಿದ್ರು. ಒಬ್ಬರು ಬಾಸ್, ಇನ್ನೊಬ್ಬರು ಆಡಿಟರ್, ಆಮೇಲೆ ಇನ್ನೊಬ್ಬರು ಲೇಬರ್ ಅಂತ ಹೇಳಿ. ಈಗ ಬ್ಲೂ ಕಲರ್ ಸ್ಯಾರಿ ಅವ್ರು ಅದಾರಲ್ಲ, ಅವರು ಮಂಗಳ ಅಂಥೇಳಿ, ಅವರು ಬಾಸ್ ಆಗಿದ್ರು, ನಾನು ಆಡಿಟರ್ ಆಗಿದ್ದೆ. ಆಮೇಲೆ ಇನ್ನೊಬ್ರು ಬಂದ್ರು ನೋಡ್ರಿ, ಅವರು ಆರತಿ ಅಂಥೇಳಿ, ಅವರು ಏನೋ ಲೇಬರ್ ಅಂದರೆ ಕೆಲಸ ಮಾಡುವಂಥವ್ರಾಗಿದ್ರು. ಹೀಗಾಗಿ ನಾವು ಅವ್ರಿಗೆ ಅವ್ರ ಕೈ ಮುಟ್ಟದೆ, ಅವ್ರಿಗೆ ಏನು ಸಹಾಯ ಮಾಡದೆ, ಬರೀ ಬಾಯಿ ಮಾತ್ಲಿಂದ ಅವ್ರಿಗೆ ಒಂದು ಇನ್ಸ್ಟ್ರಕ್ಷನ್ ಕೊಡಬೇಕಾಗಿತ್ತು. ಅದನ್ನು ಒಂದು ಪಿರಾಮಿಡ್ ಕಟ್ಟಕ್ಕೆ ಹೇಳಿದ್ರು. ಹೀಗಾಗಿ ಇವಾಗ ನಾವು ಅವ್ರಿಗೆ ಹೇಳೋದಷ್ಟೇ, ಅವ್ರಿಗೆ ಕಣ್ಣು ಕಟ್ಟಿ ಬಲಗೈನು ಹಿಂದೆ ಇಟ್ಕೊಂಡು, ಅದ್ರಾಗ ಬಲಗೈನು ಕಟ್ಟಿ ಎಡಗೈಲಿ ಒಂದು ಕೆಲಸ ಮಾಡುವಂಥದ್ದಷ್ಟೇ ಇದು. ಹೀಗಾಗಿ ಅದನ್ನು ಅವ್ರಿಗೆ ಹೇಳಾಕತ್ತಿದ್ವಿ ನೋಡ್ರಿ.
ಇನ್ನೊಂದು ಇನ್ನೊಂದು ಆ ಕಡೆ ಕಡೆ ಅಷ್ಟು ಇನ್ನೊಂದು ಇನ್ನೊಂದು ಸರ್, ಆ ಕಡೆ ಸರ್. ಹಾಂ, ಬ್ಲೂ ಕಲರ್. ಓಕೆ,
ಇನ್ನು 30 ಸೆಕೆಂಡ್ ಟೈಮ್.
ಇನ್ನೊಂದು ರೆಡಿ ಮಾಡಿ. ಈ ಕಡೆ ಈ ಕಡೆ. ಹಾಂ, ಅಷ್ಟಷ್ಟು ಮಾಡು. ಆ ಕಡೆ ಐತಿ, ಆ ಕಡೆ ಐತಿ. ಅಗರ್ಕಲ್ ಅಗರ್ಕಲ್, ಚಲ್ಬೇಡ ಚಲ್ಬೇಡ, ನೀನು ಹಿಡಿಬೇಡ, ನೀನು ಹಿಡಿಬೇಡ. ಹಾಂ, ಆ ಕಡೆ ಐತಿ ಇನ್ನೊಂದು ಸ್ವಲ್ಪ. ಹಾಂ, ಜಸ್ಟ್ ಅಲ್ಲೇ ಕೈ ಕೆಳಗಿಡು, ಜಸ್ಟ್ ಅಲ್ಲೇ ಕೆಳಗೆ ಕೈ ಇಡು, ಮುಂದೆ ಕೈ ಮಾಡು ಇನ್ನೊಂದು ಸ್ವಲ್ಪ. ಆ ಕಡೆ ಆ ಕಡೆ ಆ ಕಡೆ ಆ ಕಡೆ. ಅದ ಅಲ್ಲೇ ಅದಾವ, ಕಿರ್ಬಟ್ ಹತ್ರ ಅದಾವ.
ಇದು ಲೆಕ್ಕಕ್ಕೆ ಬರುದಿಲ್ಲ, ಒಂದೇ ಟವರ್ ನಡೀತದೆ.
ಹೌದು. ಹಾಂ,
ಆಯ್ತು, 2 ನಿಮಿಷ ಆಯ್ತು ಬಿಡಿ. ಇದು ಒಂದೇ ಎಷ್ಟಿದೆ ಲೆಕ್ಕ ಹಾಕ್ರಿ.
10 ಅದಾರ, 10 ಅದಾರ.
ಹಾಂ, ಆಯ್ತಲ್ಲ, 10 ಅಂತ ಬರ್ಕೊಳ್ಳಿ.
ನಮ್ಮ ಟೀಮ್ದು ಮುಗೀತು. ಹಂಗೆ ಇನ್ನೊಂದು ಟೀಮನ್ನು ಹಂಗೆ ಮಾಡಿದ್ರು. ಇನ್ನೊಂದು ಟೀಮ್ನವರು ಈಗ ಜೋಡ್ಸಾಕತ್ತಾರ ನೋಡ್ರಿ. ಅವರು ಪಟ ಪಟ ಅಂತ ಜೋಡಿಸಿದ್ರು. ಅಂದ್ರೆ ಇದ್ರೊಳಗೆ ಏನಂತಂದ್ರೆ ಬಾಸ್ ಇದ್ದು ಎಲ್ಲ ಹೇಳ್ಕೊಡೋರಿದ್ದು ಯಾವ ರೀತಿ ಈ ಒಂದು ಕೆಲಸನ ಮಾಡ್ತಾರೆ ಅಥವಾ ಬಾಸ್ ಇಲ್ಲದೇನೆ ಯಾವ ರೀತಿ ಮಾಡ್ತಾರೆ ಅನ್ನುವಂಥದ್ರದ್ದು ಈ ಒಂದು ಆಟದ ಮಹತ್ವ ಅಂತಲೇ ಹೇಳ್ಬೋದು. ಯಾಕಂದ್ರೆ ಇನ್ನೊಂದು ಟೀಮ್ನವ್ರಿಗೆ ಸ್ವಲ್ಪ ಪೂರ್ತಿಯಾಗಿ ಜೋಡ್ಸೋಕ್ಕಾಗಲಿಲ್ಲ, ಅವರು ಪದೇ ಪದೇ ಬೀಳಾಕ ಶುರು ಮಾಡಿಕೊಂಡು. ಅದಾಗಿಂದ 2-3 ಟೀಮ್ ಆ ರೀತಿ. ಈಗ ನಾವು ಸ್ವಲ್ಪ ಯಂಗ್ಸ್ಟರ್ಸ್ ಸ್ವಲ್ಪ ಒಂಥರ, ಆಮೇಲೆ ವಯಸ್ಸಾದವರು ಅಜ್ಜಿಯರು ಇರ್ತಾರಲ್ಲ ಅವ್ರಿಗೆ ಒಂಥರ ಆಟ ಈ ರೀತಿ ನೋಡಿರಿ. ಈಗ ಇವರು ಹೇಳ್ಕೊಡೋದು, ಇವರು ಇಡೋದು, ಈ ರೀತಿ ಒಂದು ಮಾಡಾಕತ್ತಿದ್ರು. ಅದಾಗಿಂದ ಇವ್ರದ್ದು ಮುಗುದಿಂದ ಬರೀ ಒಬ್ರಿಗೇನ ಯಾವ ರೀತಿ ಅಂದ್ರೆ ಅವ್ರಿಗೆ ಹೇಳ್ಕೊಡೋರಿಲ್ಲ, ಏನೂ ಇಲ್ಲ, ಆ ರೀತಿ ಒಂದು ಆಟನೂ ಮಾಡಿಸಿದ್ರು.
ಸೆಲ್ಫ್ ಕಾನ್ಫಿಡೆನ್ಸ್ ಬರೈತಿ. ಟೈಮ್ ಆಗ್ಬೇಕಲ್ಲ.
ಯಾಕ್ರಿ ಸಾಕ್ ಪಾಕ್ ಅನ್ನಕ್ ಹೋಗ್ಬೇಡ್ರಿ, ಸುಮ್ಮನೆ ಇರ್ಕ.
12ಕ್ಕೆ ಬಿತ್ತದು 11 ಅಂತ ಹೊಡೆದು.
ಒಂದಷ್ಟು ಆ್ಯಕ್ಟಿವಿಟೀಸ್ ಎಲ್ಲ ಮುಗುದಿಂದ ಕ್ಲಾಸೂ ಬಿಡ್ತು ನೋಡ್ರಿ. ಇವಾಗ ಬಿಟ್ಟಿಂದ ಎಲ್ಲರೂ ಮನೆಗೆ ಹೊರಡಾಕ ಅಂತೇಳಿ ರೆಡಿ ಆಗಕತ್ತಿದ್ರು. ಒಂದಷ್ಟು ಜನದ್ದು ಇನ್ನೂ ಒಂದೆರಡು ಸಹಿ ಇದ್ದು ಅವರು ಸಹಿ ಮಾಡ್ಸಕತ್ತಿದ್ರು. ಹಂಗೆ ಚಹಾ ಬಂದಿತ್ತು, ಸಂಜೆ ಮುಂದೆ ಚಹಾ ಕುಡಿದು ಎಲ್ಲರೂ ಈಗ ಮನೆಗೆ ಹೊರಟ್ವಿ. ಮನೆಗೆ ಹೊರಟು ಇನ್ನು ಮನೆಯೊಳಗಿನ ಏನೇನು ಕೆಲಸ ನೋಡಬೇಕಲ್ಲ.
ಯವ್ವ ಅಳ್ಬಾರ್ದ ಯವ್ವ, ಯವ್ವ ಇರ್ಲಿ ಬಿಡ, ಬೇಡ.
ಬಸ್ ನಿನ್ನೆ ಹಂಗೆ ನಾ 7:30 ಹೋಗಿ ಮನೆಗೆ.
ನಾವು ಹೋಗ್ತೇವೆ, ಬಾಯ್ ರೀ.
ನೀವು ಜಲ್ದಿ ಹೋಗಿರೋರಿ.
ನಾಳೆ ದೌಡ್ ಬಂದು ಇದ ಬಸ್ಸಿಗೆ ಬಂದ್ಬಿಡ, 10 ಬಸ್ಸಿಗೆ. ಕಲೀಲಾರ ಕೊಟ್ಟಿಲ್ಲ ಅಂತ ನಾವು ಕಲೀಲಾರ ಕೊಟ್ಟಿಲ್ಲ ಅಂತ ನಾವು ಹಿಂಗಿದೆ ಕಲತಿದ್ದು ಅನ್ನೋದು ಕೂಡ ಬಂದು ಬರ್ತದೆ. ಯಾರ ಮನ್ಯಾಗ ತುಂಬ ಕೇಳ್ತಾರೆ ಮನ್ಯಾಗ.
ಇಲ್ಲಿ ತಗೋ ಬರ್ತತಿ ಈಗ ನಮಗೆ ಸಿಗ್ತತಿ.
ಇಲ್ಲ, ನಾವು ಹೋಗ್ಬಿಡ್ದ ಅದಕ್ಕಿಂತ ಮೊದ್ಲೊಂದ್ ಬಸ್ ಸಿಕ್ಕರು ಹೋಗ್ತಾನೆ.
ಹ್ಞೂ ನಾಳೆ ನಂಬರ್ ಯಾರು ಕೊಟ್ಟಿಲ್ಲಲ್ಲ ಅವರು ಎಲ್ಲ 4:30 ರೀ. ಫ್ರೆಂಡ್ಸ್ ಆಲ್ಮೋಸ್ಟ್ ಇದೇನಿದು ಕ್ಲಾಸಸ್ ಮುಗೀತು. ಕ್ಲಾಸಸ್ ಮುಗಿಸ್ಕೊಂಡು ಮನೆಗೆ ಹೊಂಟಿ ನೋಡ್ರಿ.
ಬಾಯ್ ಬಾಯ್.
ಒಮ್ಕೆ ಬಾಯ ಹೇಳ್ಬಿಟ್ಲ ಮಾದೇವಿ.
ಏನ್ ಮಾಡಿದ್ರಿ, ನನ್ನ ಫೋನ್ ಒಂದು ಫುಲ್ ಸ್ಟೋರೇಜ್ ಹಾಕೊಂಡ್ ಕುಂತ್ಬಿಟ್ಟತಿ, ಏನು ಮಾಡಕ್ ಆಗಲ್ದ. ನಮ್ಮ ಮನೆಯವ್ರು ಬರ್ತಾರ, ಹಂಗೆ ಇರ್ತೈತಿ.
ಆಕಿ ಫೋನ್ ಪ್ರಾಬ್ಲಮ್ ಸಲುವಾಗಿ ಆಕಿ ವಿಡಿಯೋ ಅಪ್ಲೋಡ್ ಮಾಡಾಕತ್ತಿಲ್ಲ. ಹಿಂಗಾಗಿ ನಾವು ನನ್ನ ವಿಡಿಯೋದಾಗ ನೀವು ಇವತ್ತಿನ ಈ ಟ್ರೈನಿಂಗಿನ ಎಲ್ಲನೂ ನೋಡ್ಬೋದು, ಆಮೇಲೆ ಮಾದೇವಿನೂ ನೋಡ್ಬೋದು.
ಈ ವಿಡಿಯೋದಾಗ ನನ್ನ
ಯಾರೆಲ್ಲ ಮಾದೇವಿ ನೋಡೋಕೆ ಇಷ್ಟ ಆಯ್ತಲ್ಲ ನನ್ನ ವಿಡಿಯೋ ನೋಡ್ಬಿಟ್ರಿ ನೀವು.
ಮಿಸ್ ಮಾಡ್ಕೊಳಕತ್ತೀರ.
ಫ್ರೆಂಡ್ಸ್ ಈಗಂತೂ ಮುಗೀತು. ಮುಗಿಸ್ಕೊಂಡೆ ಇನ್ನು ಎಲ್ಲರೂ ಮ್ಯಾಲ ಅದಾರ. ಇವತ್ತು ಫಸ್ಟ್ ನಾವು ಬಂದ್ವಿ, ನೀನು ಬಸ್ ತಪ್ಪಿಸ್ಕೊಂಡು ರಾತ್ರಿ 7:30 ಹೋಗ್ಯಾವ ಮನೆಗೆ. ಹಿಂಗಾಗಿ ಇವತ್ತು ಸ್ವಲ್ಪ ದೌಡ್ ಹೊಂಟೇವಿ.
ಟೈಮ್ ಐತಿ, ಹುಟ್ಟು ಬಿಡ.
ವಾಪಸ್ ನಾನು ಮನೆಗೆ ಹೋಗಿ ವಿಡಿಯೋ ಕಂಟಿನ್ಯೂ ಮಾಡ್ತೇನೆ.
ಆದ್ರೂ ಅಮ್ಮ ಬರೋದು ಹೇಳು.
ಫ್ರೆಂಡ್ಸ್ ವಾಪಸ್ ಬಂದ್ವಿ. ಅಂದ್ರೆ ಹೆಚ್ಚು ಕಮ್ಮಿ ಟೈಮ್ 7 ಗಂಟೆ ಆಗೈತೆ ನಾವು ಮನೆಗೆ ಬಂದಾಗ. ಇವಾಗ 8 ಗಂಟೆ ನೋಡ್ರಿ. ಬಂದು ಒಂದಷ್ಟು ಕೆಲಸಗಳದು ಮನೆಯು. ಪ್ರೀತು ಅನ್ಕ್ಯಾರ ಸಂಜೆ ಕಸ ಹೊಡೋದು, ದೀಪ ಹಚ್ಚಿದ್ದ, ಒಂದಷ್ಟು ಬಾಂಡೆ ಇದ್ವು. ಇನ್ನೇನು ಬೆಳಿಗ್ಗೆಯಿಂದ ತಿಂದಿಟ್ಟಿರ್ತಾರಲ್ಲ ಆ ಒಂದಷ್ಟಷ್ಟು ಬಾಂಡೆ ಇದ್ದು, ಬಾಂಡೆ ತಿಕ್ಕಿದೆ, ಸ್ವಲ್ಪ ಗ್ಯಾಸ್ ಒರೆಸಿದೆ. ಬೆಳಗ್ಗಿನ ಪಲ್ಯಗಳು ಇವು ಉಳಿದಿತ್ತು ಇನ್ನೂ ಭಾಳ ಐತಿ. ಹಿಂಗಾಗಿ ಅಡ್ಗಿನ ಐತಿ ಎಲ್ಲ ಪೂರ್ತಿ. ರೊಟ್ಟಿ ಮಾಡಿದ್ದು ಇನ್ನೂ 5-6 ರೊಟ್ಟಿ ಅದಾವು. ಅನ್ನ ಮಾಡಿದ್ದು ಯಾರೂ ಉಂಡಿಲ್ಲ, ಒಬ್ಬರು ಉಂಡಿಲ್ಲ. ಅನ್ನ ಐತಿ, ಸಾರನೂ ಐತಿ, ಆಮೇಲೆ ಬದ್ನಿಕಾಯಿ ಪಲ್ಯ ಐತಿ. ಹೀಗಾಗಿ ಇವತ್ತು ಬೇರೆ ಏನು ಮಾಡಂಗಿಲ್ಲ. ಬೇಕಂದ್ರೆ ಒಂದೆರಡು ಹಪ್ಪಳ ಕರ್ಕೊತಾನೆ ಅಥವಾ ಏನೋ ಮಾಡ್ಕೊತಾನೆ, ಸ್ಯಾಂಡ್ಗಿಡ್ರ ಹಪ್ಪಳ ಅಂದ್ರೆ ಕರ್ಕೊತಾನೆ ಅಂತ ಹೇಳಕತ್ತಾರ ಹುಡುಗರು. ಹೀಗಾಗಿ ಕರ್ಕೊರಪ್ಪ, ನಂದಂತೂ ಎಡಿಟಿಂಗ್ ಐತಂತಂದು ಅವ್ರಿಗೆ ಹೇಳಿ ನಾನು ಎಡಿಟಿಂಗ್ ಮಾಡ್ಬೇಕು ಅಂದ್ಕೊಂಡೆ. ಆದ್ರೆ ವಿಡಿಯೋ ಎಂಡ್ ಮಾಡಿರಲಿಲ್ಲಲ್ಲ ಇವತ್ತು, ಹೀಗಾಗಿ ಎಂಡ್ ಮಾಡಿಲ್ಲ. ಹುಬ್ಳಿಯಾಗ ವಿಡಿಯೋ ಕಂಟಿನ್ಯೂ ಅಂದ್ರೆ ಹುಬ್ಳ್ಯಾಗ ವಿಡಿಯೋ ಮಾಡ್ಕೊಂಡಿದ್ದು, ವಾಪಸ್ ಮನೆಗೆ ಬಂದು ವಿಡಿಯೋ ಮಾಡೇ ಇಲ್ಲ ಅಂತೇಳಿ ಇವಾಗ ವಿಡಿಯೋ ಕಂಟಿನ್ಯೂ ಮಾಡಿದೆ ನೋಡಿರಿ. ಅದ ಹೇಳಿದ್ನೆಲ್ಲ, ಬಂದು ಒಂದಷ್ಟು ಪಲ್ಯದು ಬಿಸಿ ಮಾಡಿ ಹಾಲು ಕಾಸಿ, ಆಮೇಲೆ ಒಂದಷ್ಟು ಬಾಂಡೆ ಇದ್ದು ಬಾಂಡೆ ತಿಕ್ಕಿ, ಹೊರಗೆ ಬೆಳಿಗ್ಗೆ ಅರ್ಬಿ ಒಗೆದು ಹಾಕಿ ಒಣಹಾಕಿ ಹೋಗಿರ್ತಾನಲ್ಲ ಅವನ್ನ ಒಂದಷ್ಟು ಹೊರಗಿನ ಅರ್ಬಿ ಎಲ್ಲ ತಗೊಂಬಂದು ಇವಾಗ ಜಸ್ಟ್ ಕುಂತೆ. 8 ಗಂಟೆ ಆಗೈತಿ, ಒಂದು ತಾಸಾತು ಬಂದು. ಫ್ರೆಂಡ್ಸ್ ಇವತ್ತಿನ ಕ್ಲಾಸ್ ಅಂತೂ ಭಾಳ ಚಂದ ಅನ್ನಿಸ್ತು. ಯಾಕಂದ್ರೆ
ಅದೇನು ಹೇಳ್ತಾರೆ, ಈ ನಾವು ಬ್ಯಾಂಕಿಗೆ ಹೋಗ್ಬೇಕಂತಂದ್ರೆ ನಾವು ಯಾವ್ದಾರ ಒಂಥರ ಲೋನು ತಗೋಬೇಕು ಅಂತಂದ್ರೆ ಯೋಜನಾ ವರದಿಯನ್ನು ಯಾವ ರೀತಿ ನಾವು ರೆಡಿ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಸರ್ ಇವತ್ತು ಕ್ಲಾಸ್ ಹೇಳ್ಕೊಟ್ರೆ ನಮಗೆ. ಸುಮ್ಮನೆ ಬಿಡು ಪ್ರೀತು, ಸಪ್ಪ ಮಾಡ್ಬೇಡ. ಕ್ಲಾಸ್ ಹೇಳ್ಕೊಟ್ರು ಸರ್ ನನಗೆ ನಮ್ಗೆ ಇವತ್ತು ಚೆನ್ನಾಗಿತ್ತು, ಚಲೋತ್ನಂಗೆ ಹೇಳ್ಕೊಟ್ರು. ಅದ್ರ ತಕ್ಕಂಥ ಊಟ ಬೆಳಗ್ಗೆ ಅಂದರೆ ಹೋದ ತಕ್ಷಣ ಸ್ವಲ್ಪ ಚಹಾ ಮೊದ್ಲೇಕ, ಆಮೇಲೆ ಅದು ಮುಗುದಿಂದ ಸ್ವಲ್ಪ ಹೊತ್ತಿಗೆ ಅಂದ್ರೆ ಮಧ್ಯಾಹ್ನ 2 ಗಂಟೆ 1:40 2 ಗಂಟೆ ಆಗಿತ್ತು ಹೆಚ್ಚು ಕಮ್ಮಿ. ಆ ಟೈಮ್ನಾಗ ಊಟ ಮುಗಿಸ್ಕೊಂಡು ಮತ್ತೊಂದು ಸ್ವಲ್ಪ ಆ್ಯಕ್ಟಿವಿಟೀಸು ನೋಡಿದ್ರಲ್ಲ, ಆ್ಯಕ್ಟಿವಿಟೀಸ್ ಮಾಡಿಸಿದ್ರೆ ಆ ಆ್ಯಕ್ಟಿವಿಟೀಸ್ ಎಲ್ಲ ಮುಗೋದಿಂದ ಸಂಜೆ ಮುಂದೆ ಹೆಚ್ಚು ಕಮ್ಮಿ 4:30 ಮ್ಯಾಲೆ ಆಗಿತ್ತೇನೋ. ಆಮೇಲೆ ಕ್ಲಾಸ್ ಮುಗೀತು. ಕ್ಲಾಸ್ ಮುಗೋದಿಂದ ಮತ್ತೊಂದು ಸರಿ ಚಹಾ ಕುಡಿದು ನಾಷ್ಟ ಮಾಡಿ ವಾಪಸ್ ಬಸ್ ಸ್ಟ್ಯಾಂಡಿಗೆ ಬಂದು ನಿಂತ್ವಿ. ಅರ್ಧ ತಾಸಿನ ಮ್ಯಾಲೆ ಬಸ್ ಸ್ಟ್ಯಾಂಡಾಗ ನಿಂತೇವಿ, ದೌಡ್ ಬಸ್ಸ ಬರಲಿಲ್ಲ. ಹೀಗಾಗಿ 4 ಹೆಚ್ಚು ಕಮ್ಮಿ 5 ಗಂಟೆಗೆಲ್ಲ ಅದು ಮುಗ್ದತಿ ಮನೆ ನಾವು ಬಸ್ ಸ್ಟ್ಯಾಂಡಿಗೆ ಬಂದೇವಿ. ಆ ಟೈಮ್ನಾಗ ಬಂದ್ರೂ ನಾವು 7 ಗಂಟೆಗೆ ಮನೆಗೆ ಬಂದೀವಿ ನೋಡಿರಿ. ಹುಬ್ಳ್ಯಾಗ ನಮ್ಗೆ ಲೇಟ್ ಆಕತಿ. ಹುಬ್ಳಿ ಹೊಸೂರು ಬಸ್ ಸ್ಟಾಪ್ಲಿಂದ ನಮ್ಮ ಊರಿಗೆ ಬರ್ಬೇಕಂದ್ರೆ ಬಸ್ ಬರೋಬ್ಬರಿ 1 ತಾಸು ಬೇಕು. ಹೀಗಾಗಿ ಲೇಟ್ ಆಕತ್ ಬರೋದು. ಅದಕ್ಕೆ ಸಲುವಾಗಿ ನಾನು ಅಡ್ಗೆನೂ ಎಲ್ಲ ಐತಲ್ಲ ಮನೆಗೆ ಬಂದು, ಹೀಗಾಗಿ ಇವತ್ತು ಅಡ್ಗೆನೂ ಏನೂ ಮಾಡಂಗಿಲ್ಲ ನಾನು. ಅಡ್ಗೆನೂ ಏನೂ ಮಾಡಂಗಿಲ್ಲ ನಾನು, ಎಲ್ಲ ಹಂಗೆ ಐತಿ. ಬೆಳಗ್ಗೆ ಮತ್ತೇನರ ಸ್ಪೆಷಲಾಗಿ ಅಂದ್ರೆ ಸ್ಪೆಷಲಾಗಿ ಅಂದ್ರೇನು ಹೊಸದಾಗಿ ಏನರ ಮಾಡ್ಕೊಂಡ್ರ ಆತಂತ ಹೇಳಿ ಬಿಟ್ಟ ನೋಡಿರಿ ಫ್ರೆಂಡ್ಸ. ನೋಡಿದ್ರಲ್ಲ ಇವತ್ತಿನ ವೀಡಿಯೋ ಹೆಂಗೆ ಅನ್ನಿಸ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನ ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ. ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ. ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅಂತೇಳಿ ಅನ್ಕೊಂಡನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thanks for watching. Bye.